ಬೆಳಗಾವಿಯಲ್ಲಿ ಕಾಂಗ್ರೆಸ್ ಸಮಾವೇಶ ನಡೆದಿದೆ ಮೂರು ಸ್ಲೋಗನ್ ಗಳನ್ನ ಹಾಕಿಕೊಂಡಿದ್ದಾರೆ ಜೈ ಬಾಪು ಜೈ ಜೈ ಭೀಮ್ ಜೈ ಸಂವಿಧಾನ ಈ ಮೂರು ತತ್ವಗಳಿಗೆ ಕಾಂಗ್ರೆಸ್ ವಿರೋಧ ಇದೆ ಇಲ್ಲಿ ಜೈ ಬಾಪು ಹೆಸರಿನಲ್ಲಿ ನೂರು ವರ್ಷಗಳಾಯ್ತು ಅವರು ಸಿ ಅಧ್ಯಕ್ಷರಾಗಿದ್ರು ಅನ್ನೋ ಕಾರಣಕ್ಕೆ ಇವತ್ತು ಅಲ್ಲಿ ಸಮಾವೇಶ ಮಾಡುತ್ತಿದ್ದಾರೆ ಇದು ಮಹಾತ್ಮ ಗಾಂಧಿಯವರ ಕಾಲದ ಕಾಂಗ್ರೆಸ್ ಅಲ್ಲ ಮೊದಲನೇದಾಗಿ ಎರಡನೇದು ಮಹಾತ್ಮ ಗಾಂಧಿ ಸಿದ್ಧಾಂತಗಳಿಗೂ ಈ ಇವತ್ತಿನ ಕಾಂಗ್ರೆಸ್ ಗಾಂಧಿ ಸಿದ್ಧಾಂತಕ್ಕೂ ಅಜಗಜ ಅಂತರ ಇದೆ ಆವತ್ತಿನ ಗಾಂಧಿ ಕಾಂಗ್ರೆಸ್ ಯಾರು ಮದ್ಯಪಾನ ಮಾಡ್ತಿದ್ರೋ ಅವರು ಕಾಂಗ್ರೆಸ್ ಸದಸ್ಯರಾಗುವ ಹಾಗಿರ್ಲಿಲ್ಲ ಇವತ್ತಿನ ಕಾಂಗ್ರೆಸ್ನವರು ರಾತ್ರಿ ಇಡೀ ಕುಡಿದು ಮಲಗಿದ್ದು ಬೆಳಗ್ಗೆ ಸಮಾವೇಶ ಮಾಡ್ತಾರೆ ಇದು ಕುಡಿದು ಮಲಗಿ ನಿನ್ನೆ ಎದ್ದು ಹೋಗಿ ಮಾಡುತ್ತಿರತಕ್ಕಂತ ಸಮಾವೇಶ ಇದೆ ಅದಕ್ಕೆ ಗಾಂಧಿ ಸಿದ್ಧಾಂತಕ್ಕೂ ಇದಕ್ಕೂ ವಿರೋಧ ಇದೆ ಮತ್ತೆ ಖಾದಿ ದಾರಿಗಳಾಗಿರ್ಬೇಕು ಎಲ್ಲರೂ ಅನ್ನೋದು ಕಾಂಗ್ರೆಸ್ನ ಸಿದ್ಧಾಂತ ಅದು ಹಳೆ ಕಾಂಗ್ರೆಸ್ನ ಸಿದ್ಧಾಂತ ಇವತ್ತು ಹತ್ತು ಪರ್ಸೆಂಟ್ ಐದು ಪರ್ಸೆಂಟ್ ಕೂಡ ಖಾದಿ ದಾರಿಗಳಲ್ಲಿ ಸಿಗೋದಿಲ್ಲ ಅಂದಮೇಲೆ ಇದಂತ ಕಾಂಗ್ರೆಸ್ ಇದು ಅಂದ್ರೆ ಮಹಾತ್ಮ ಗಾಂಧಿ ಅವರು ಏನಾದ್ರೂ ಈ ಕಾಲದಲ್ಲಿ ಇದ್ದಿದ್ರೆ ಈ ಕಾಂಗ್ರೆಸ್ ಅವರನ್ನ ಅಟ್ಟಾಡಿಸಿ ನಿಂದ ಹೊರಗಡೆ ಓಡಿಸ್ತಿರ್ತಿದ್ರು ಇಂತಹ ಪರಿಸ್ಥಿತಿಯಲ್ಲಿ ಇವತ್ತು ಇಲ್ಲಿ ಕಾಂಗ್ರೆಸ್ ಒಂದು ಸಮಾವೇಶ ನಡೆದಿದೆ ಇದು ಗಾಂಧಿ ತತ್ವಗಳ ವಿರೋಧಿ ಕಾಂಗ್ರೆಸ್ ಸಮಾವೇಶ ಮಾಡ್ತಾ ಇದೆ ಜೈ ಭೀಮ್ ಅಂತ ಹೇಳಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತಾದ್ರೂ ಕಾಂಗ್ರೆಸ್ನವರಾಗಿದ್ರ ಕಾಂಗ್ರೆಸ್ ಸುಡುವ ಮನೆ ಅಂತ ಹೇಳಿದವರು ಈ ಕಾಂಗ್ರೆಸ್ ಅನ್ನ ಮೊದಲ ಕ್ಯಾಬಿನೆಟ್ ಇಂದ ರಾಜೀನಾಮೆ ಕೊಟ್ಟು ಹೊರಗಡೆ ಹೋದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನರಿಗೆ ಒಂದು ಆಹ್ವಾನವನ್ನ ಕೊಡ್ತಾರೆ ನಿಮ್ಮ ರಾಜಕೀಯ ಭವಿಷ್ಯವನ್ನ ನೀವು ಬೇರೆ ಕಡೆ ರೂಪಿಸಿಕೊಳ್ಳಿ ಕಾಂಗ್ರೆಸ್ ಸುಡುವ ಮನೆ ಇಲ್ಲೇನಾದ್ರೂ ನೀವು ಕಾಂಗ್ರೆಸ್ಗೆ ಸೇರಿದ್ದೇ ಆದ್ರೆ ನಿಮ್ಮ ಆತ್ಮಹತ್ಯೆ ಮಾಡ್ಕೊಂಡಂಗೆ ಅಂತ ಹೇಳ್ತಾರೆ ಇಂಥವರು ಇವತ್ತು ಜೈ ಭೀಮ್ ಅಂತ ಇಟ್ಕೊಂಡಿದ್ದಾರೆ ಅಂದ್ರೆ ಅಂಬೇಡ್ಕರ್ ಅವರ ತತ್ವಗಳ ವಿರೋಧಿ ಅಂಬೇಡ್ಕರ್ ಅವರನ್ನ ಅವರ ಜೀವಿತಾವಧಿಯಲ್ಲಿ ವಿರೋಧ ಮಾಡಿದ ಕಾಂಗ್ರೆಸ್ ಅವರನ್ನ ಚುನಾವಣೆಗಳಲ್ಲಿ ಸೋಲಿಸಿದ ಕಾಂಗ್ರೆಸ್ ಅಪಮಾನ ಮಾಡಿದ ಕಾಂಗ್ರೆಸ್ ಅವರು ಗೆದ್ದ ಸ್ಥಳವನ್ನ ಪಾಕಿಸ್ತಾನಕ್ಕೆ ಬಿಟ್ಟುಕೊಟ್ಟ ಕಾಂಗ್ರೆಸ್ ಇವತ್ತು ವೋಟ್ ಬ್ಯಾಂಕ್ಗಾಗಿ ನಾಟಕ ಮಾಡತಕ್ಕಂತ ಈ ಕೆಲಸವನ್ನ ಮಾಡುತ್ತಿದ್ದಾರೆ ಆದ್ರಿಂದ ಅಂಬೇಡ್ಕರ್ ಅವರ ವಿರೋಧಿ ಕಾಂಗ್ರೆಸ್ ಇವತ್ತು ಸಮಾವೇಶದಲ್ಲಿ ವೋಟ್ ಬ್ಯಾಂಕ್ಗಾಗಿ ಮಾತ್ರ ದಲಿತ ಸಮುದಾಯಗಳನ್ನ ಸೆಳೆಯಲಿಕ್ಕೆ ಮಾತ್ರ ಇವತ್ತು ಜೈ ಭೀಮ್ ಘೋಷಣೆಯನ್ನು ಮಾಡಿದೆ ಆದ್ರಿಂದ ಅದು ಅಂಬೇಡ್ಕರ್ ಅವರ ತತ್ವ ವಿರೋಧಿ ಕಾಂಗ್ರೆಸ್ ಆಗಿದೆ ಜೈ ಸಂವಿಧಾನ ಸಂವಿಧಾನವನ್ನ ಯಾರಾದರೂ ಈ ದೇಶದಲ್ಲಿ ಅದಕ್ಕೆ ದ್ರೋಹ ಮಾಡಿದ್ರೆ ಅನ್ಯಾಯ ಮಾಡಿದ್ರೆ ಅದು ಕಾಂಗ್ರೆಸ್ ತಮ್ಮ ಸ್ಥಾನಮಾನಗಳನ್ನ ಉಳಿಸ್ಕೊಳ್ಳಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂತ ಸಂವಿಧಾನವನ್ನ ತಿರ್ಚಿ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನ ಏರಿ ಸಂವಿಧಾನಕ್ಕೆ ಘೋರ ಅಪರಾಧ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಹಂಗಿದ್ಮೇಲೆ ಇನ್ನು ಯಾವ ಈ ಈ ಮೂರು ತತ್ವಗಳಲ್ಲಿ ಇವ್ರಿಗೇನು ನಂಬಿಕೆ ಇದೆ ಆದ್ರಿಂದಾಗಿ ಈ ಮೂರು ತತ್ವಗಳು ಈ ಕಾಂಗ್ರೆಸ್ಗೆ ಒಗ್ಗುವ ತತ್ವಗಳಲ್ಲ ಆದ್ರಿಂದ ಈ ಮೂರು ತತ್ವಗಳ ವಿರುದ್ಧವಾಗಿ ಇವತ್ತು ಕಾಂಗ್ರೆಸ್ ಇದೆ ಅನ್ನೋದನ್ನ ಜನ ಅರ್ಥ ಮಾಡ್ಕೊಳ್ಬೇಕು